ಶುಭೋದಯ ಗೆಳೆಯರೇ, ಇವತ್ತು ಭಾನುವಾರ. ಭಾನುವಾರದ ಬೆಳಗ್ಗೆ ಕನ್ನಡದ ವ್ಯಾಕರಣ ಇರ್ತದೆ. ಅದರಲ್ಲಿ ಕ್ರಿಯಾಪದಗಳನ್ನು ನಾನು ಇವತ್ತು ಮುಂದುವರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಭೂತಕಾಲದ ಕೆಲವು ವಿಶೇಷಗಳನ್ನು ಹೇಳ್ತೀನಿ. ಮತ್ತೆ ಹೇಳ್ತೀನಿ, ಭೂತಕಾಲದ ಕೆಲವು ವಿಶೇಷಗಳು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೊಂದು ನಿಯಮ ಇದೆ. ನಿಯಮ ಅಂದರೆ ಓಡು, ಮಾಡು, ತೀಡು ಮುಂತಾದ ಊಕಾರಾಂತ ಧಾತುಗಳ ಮುಂದೆ ದ ಆಗಮನವಾದಾಗ ಊಕಾರಕ್ಕೆ ಈಕಾರವು ಆದೇಶವಾಗಿ ಬರ್ತದೆ. ಅಂದರೆ ಇಲ್ಲಿ ನಾನು ಉದಾಹರಣೆಗಳ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಮಾಡು ಪ್ಲಸ್ the plus ಅನು ಅಂದಾಗ ಅದು ಮಾಡಿದನು ಅಂತಾಗುತ್ತೆ. ಹಾಗೆ ಮುಂದುವರೆದು ಮಾಡು ಪ್ಲಸ್ the plus ಅರು ಇದ್ದಾಗ ಮಾಡಿದನು ಅಂತಾಗುತ್ತೆ. ಮುಂದಿನ ಉದಾಹರಣೆ ನೋಡ್ಕೊಳ್ಳಿ. ಮಾಡು ಪ್ಲಸ್ the plus ಅಳು ಇದ್ದಾಗ ಮಾಡಿದಳು ಅಂತಾಗುತ್ತೆ. ಮುಂದೆ ಮಾಡು ಪ್ಲಸ್ the plus ಇದು ಇದ್ದಾಗ ಮಾಡಿತು ಅಂತಾಗುತ್ತೆ. ಇಲ್ಲಿ ಶಬ್ದದ ಅಂದರೆ ಇಲ್ಲಿವರೆಗೂ ನಾನು ಹೇಳಿದ ಶಬ್ದಗಳ ಕೊನೆಗೆ ಊಕಾರ ಇದೆ. ಅದಕ್ಕೆ ದ ಸೇರಿಸಿದಾಗ ಆಗ ಅದು ಈಕಾರ ಆಗಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಶಬ್ದದ ಕೊನೆಗೆ ಊಕಾರ ಇದ್ದಾಗ ಅದಕ್ಕೆ ದಕಾರ ಆಗಮನವಾದಾಗ ಊಕಾರಕ್ಕೆ ಬದಲಾಗಿ ಈ ಕಾರವು ಆದೇಶವಾಗಿ ಬರ್ತದೆ ಅಂತ ಹೇಳಲಿಕ್ಕೆ ನಾನು ನಾಲ್ಕು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಹೇಳಿದ ಉದಾಹರಣೆಗಳ ಪ್ರಕಾರ ನೀವು ಪ್ರಯತ್ನ ಪಡಿ. ಇಲ್ಲಿ ಓಡಿದನು, ನೀಡಿದನು, ಕುಡಿದನು ಅಂತ ನೀವು ಮಾಡಲಿಕ್ಕೆ ಬರುತ್ತೆ. ಅಂದರೆ ಹೇಳ್ತಾ ಇದ್ದೀನಿ, ಓಡು ಪ್ಲಸ್ the plus ಅನು ಇದ್ದಾಗ ಓಡಿದನು ಅಂತಾಗುತ್ತೆ. ಹಾಗೆ ನೀಡು ಪ್ಲಸ್ the plus ಅನು ಇದ್ದಾಗ ನೀಡಿದನು ಅಂತಾಗುತ್ತೆ. ಹಾಗೆ ಮುಂದುವರೆದು ಕುಡಿ ಪ್ಲಸ್ the plus ಅನು ಇದ್ದ ಅಂತ ಮಾಡಿದರೆ ಅದು ಕುಡಿದನು ಅಂತಾಗುತ್ತೆ. ಇಲ್ಲಿವರೆಗೂ ಹೇಳಿದ ಉದಾಹರಣೆಗಳು ನಿಮಗೆ ಗೊತ್ತಾಯಿತು. ಆದರೆ ಇನ್ನು ಮೇಲೆ ಹೇಳ್ತಿರೋದು ಇರು, ತರು ಪ್ಲಸ್ ಬರು ಮುಂತಾದ ಧಾತುಗಳು ಇದ್ದಾಗ ಹಾಗೆ ರೂಪುಗೊಳ್ಳುವುದಿಲ್ಲ, ಆ ಥರ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಆದರೆ ಧಾತುವಿಗೆ ಕನ್ನಡ ಸೂಚಕ ಪ್ರತ್ಯಯ ಸೇರಿಸಿದಾಗ ಅದು ನಪುಂಸಕವಾಗಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ. ಇದು ಧಾತು, ಇರು ಅನ್ನೋದು ಧಾತು. ಇದನ್ನು ನಾವು ತುಂಬ ಬದಲಾವಣೆ ಮಾಡಿದರೆ ಅದು ಇದ್ದನು, ಇದ್ದರು, ಇದ್ದಳು, ಇದ್ದರು, ಇತ್ತು, ಇದ್ದವು, ಇದ್ದೆ, ಇದ್ದೆ, ಇದ್ದೀರಿ, ಇದ್ದೇನೆ, ಇದ್ದೀವಿ, ಇದ್ದೇವೆ ಅಂತ ನಾವು ಬದಲಾವಣೆ ಮಾಡಲಿಕ್ಕೆ ಕನ್ನಡದಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ತರು ಎನ್ನುವ ಧಾತು ಇಟ್ಕೊಂಡು ನಾವು ಆ ಥರ ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಹೇಗೆ ಮಾಡ್ಬೋದು ಅಂತ ಹೇಳ್ಬೇಕಾದ್ರೆ ತಂದನು, ತಂದರು, ತಂದಳು, ತಂದರು, ತಂದಿತು, ತಂದವು, ತಂದೆ, ತಂದಿರಿ, ತಂದೇನೆ, ತಂದೆವು ಅಂತ ನಾವು ತುಂಬ ತುಂಬ ಬದಲಾವಣೆ ಮಾಡಿದರೆ ಹೀಗಾಗುತ್ತೆ. ಹಾಗೆಯೇ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೊಮ್ಮೆ ಮುಂದಿನ ಭಾನುವಾರ ಸಿಗೋಣ. ಆಗ ಅಧ್ಯಾಯ 5 ಕ್ರಿಯಾಪದಗಳು, ಕ್ರಿಯಾಪದಗಳಲ್ಲಿ ಭೂತಕಾಲದ ಕೆಲವು ವಿಷಯಗಳನ್ನು ಮತ್ತೊಮ್ಮೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತರಾಗ್ತೀರ. ಕೊನೆಯದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.